ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬವನ್ನ ಅವಹೇಳನ ಮಾಡ್ತಾ ಇರುವ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆಯ ಸದಸ್ಯರು ನಾಡಕಚೇರಿ ಎದುರು ಮಂಗಳವಾರ ಪ್ರತಿಭಟನೆ ಮಾಡಿದ್ದಾರೆ. ಅವರಿಗೆ ಸಂಬಂಧವೇ ಇಲ್ಲದ ಯಾವುದೋ ಪ್ರಕರಣಗಳನ್ನ ಕೆದಕ್ತಾ ಇದ್ದಾರೆ ಅಂತ ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಹಿಂದೂಗಳ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದಲ್ಲಿ ತನಿಖೆ ಹೆಸರಲ್ಲಿ ನಡೀತಾ ಇರುವ ಧರ್ಮದ್ರೋಹಿ ಚಟುವಟಿಕೆಗಳನ್ನ ಕೂಡಲೇ ನಿಲ್ಲಿಸಬೇಕು. ಎಸ್ಐಟಿ ನಡೆಸ್ತಾ ಇರುವ ತನಿಖೆ ಧರ್ಮಸ್ಥಳ ಕ್ಷೇತ್ರದ ಧಾರ್ಮಿಕ ಶ್ರದ್ಧೆಗೆ ಅಪಪ್ರಚಾರ ಮಾಡುವಂತಿದೆ. ಕೂಡಲೇ ಎಸ್ಐಟಿ ಅಧಿಕಾರಿಗಳು ಮಧ್ಯಂತರ ವರದಿಯನ್ನು ಸಲ್ಲಿಸಬೇಕು ಅಂತ ಒತ್ತಾಯಿಸಿದರು. ಮತಾಂಧ ಶಕ್ತಿಗಳು ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರದಲ್ಲಿ ತೊಡಗಿವೆ. ಸದ್ಯ ನಡೀತಾ ಇರುವ ಈ ಒಂದು ತನಿಖೆ, ಈ ಬಗ್ಗೆ ಸರ್ಕಾರ ಸ್ಪಷ್ಟವಾದ ಉತ್ತರವನ್ನು ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ಅವರು ಮಾತನಾಡಿ, ಎಲ್ಲರಿಗೂ ಒಳಿತನ್ನ ಬಯಸುವ ವೀರೇಂದ್ರ ಹೆಗಡೆಯವರ ಕುಟುಂಬಕ್ಕೆ ನೋವುಂಟು ಮಾಡುವ ರೀತಿಯಲ್ಲಿ ನಡೆದುಕೊಳ್ತಾ ಇದೆ ಅಂತ ಕಿಡಿಕಾರಿದರು. ತನಿಖೆ ಹೆಸರಿನಲ್ಲಿ ಧರ್ಮಸ್ಥಳದ ತೇಜೋವಧೆ ಸಲ್ಲದು ಅಂತ ಆಕ್ರೋಶ ಕೂಡ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಪತಹಶೀಲ್ದಾರ್ ಬಿ ಶಕುಂತಲಾ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಗ್ರಾಮಸ್ಥರಾದ MYT Swamy, KM Shivaswamy, Trishula Kumar, Venugopal, P Shivanna, Tarkesh, Rajappa, Huchamallaiah Swamy, HD Rajendra, Dharmasthala ಸಂಘದ ಮಹಿಳೆಯರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಮುಖಾಂತರ ಗೌರ್ಮೆಂಟಿಗೆ ಕಳ್ಸಕ್ಕೆ.
ಧನ್ಯವಾದಗಳು ಮೇಡಮ್. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ಇವತ್ತಿನ ದಿವಸ ಕೆಲವೇ ನಾವು ನಿನ್ನೆ ಮೊನ್ನೆ ನಾವು ಶಿವಸರ್ MS ಅವರು ಮತ್ತೆ ಕೆಲವು ಕೇವಲ ಒಂದು ದಿವಸದಲ್ಲಿ ಎಲ್ಲ ರೀತಿಯಲ್ಲಿ ಕಾನೂನು ಪ್ರಕಾರವಾಗಿ ನಾವು ಲೈಸೆನ್ಸ್ ತಗೊಂಡು ನಾವು ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡಿದ್ವಿ. ಈ ಒಂದು ಎರಡು ದಿವಸ ಏನಾದರೂ ನಮಗೆ ಇನ್ನೂ ಸಮಯ ಸಿಕ್ಕಿದ್ರೆ ಇನ್ನೂ ಬಹಳ ಜನ ಕೇಳ್ತಿದ್ರು. ಆಗಿಂದಾಗಲೇ ಮಳೆಯನ್ನು ಬಹಳ ಧರ್ಮಸ್ಥಳ ಭಕ್ತಾದಿಗಳು ಎಲ್ಲಿ ಹೋದಲ್ಲೇ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಮಾನ್ಯ ಶರಣರಿಗೂ ಹಾಗೂ ನಮ್ಮ ಆಯೋಜಕರಿಗೂ ಬಂದಂತ ಧರ್ಮಸ್ಥಳದ ಎಲ್ಲ ಭಕ್ತ ಮಿತ್ರರಿಗೂ ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮ
ಆಗುವಂತ ನಮ್ಮ ಭಕ್ತಿಗೆ, ನಮ್ಮ ಭಾವನೆಗಳಿಗೆ, ಸತ್ಯಕ್ಕೆ, ಧರ್ಮಕ್ಕೆ ಅವಹೇಳನಕಾರಿ ಅಂತ ಯಾವುದೇ ಪೋಸ್ಟ್ಗಳು, ಯಾವುದೇ ಹೇಳಿಕೆಗಳು ಇನ್ನು ಮುಂದೆ ಸರ್ಕಾರ ಈಗಾಗಲೇ ನಿರ್ಧಾರ ಮಾಡಿದೆ. ಏನು ಅಂತ ಹೇಳಿದ್ರೆ, ಅಲ್ಲಿ ಕಾನೂನಾತ್ಮಕವಾಗಿ ಎನ್ಕ್ವೈರಿ ನಡೀತಿದೆ. ಎನ್ಕ್ವೈರಿನಲ್ಲಿ ಯಾರು ಕೂಡ ಭಾಗಿಯಾಗಂಗಿಲ್ಲ, ಅದಕ್ಕೆ ಏನು ನಾವು ಇಂಟರ್ಫಿಯರೆನ್ಸ್ ಆಗಂಗಿಲ್ಲ. ಆದ್ರೆ ಎನ್ಕ್ವೈರಿ ಮುಗಿಯೋವರೆಗೂ, ಅದು FSL report ಬರೋವರೆಗೂ ನಾವೇನು ಕ್ರಮ ತಗೊಳಕ್ಕಾಗಲ್ಲ ಅಂತ ಸರ್ಕಾರ ಒಂದು ಉತ್ತರ ಕೊಟ್ಟಿದೆ. ಆದ್ರೆ ಅದು ಒಂದು ಹೆಗ್ಗಡೆಯವರ ವಿಚಾರದಲ್ಲಿ ಯಾವುದೇ ಹೇಳಿಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ಅವಹೇಳನಕಾರಿ ಘಟನೆಗಳು, ಪೋಸ್ಟ್ಗಳು ಆಗದಂತೆ ಸರ್ಕಾರ ಕ್ರಮ ವಹಿಸಬೇಕು. ಇದು ನಮ್ಮ ಹಕ್ಕೊತ್ತಾಯ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ನಂಬಿಕೆ ಮೇಲೆ ಬದುಕ್ತಿರಂತರು. ಮಂಜುನಾಥ ಸ್ವಾಮಿ ಅಷ್ಟು ನಂಬ್ತೀವಿ. ನಂಬಿದನು ಪ್ರಹ್ಲಾದ, ನಂಬದಿರ್ದನು ತಂದೆ ಹಿರಣ್ಯಾಕ್ಷ, ಕಂಬದಿನೋ ಬಿಂಬದಿನೋ ದರ್ಶನವಂತೂ ಆಯ್ತು, ನಂಬಿಯೂ ನಂಬದಿರ್ದೊಡೆ ಸಿಂಬಳದೊಳಗಿನ ನೊಣದಂತೆ ಮಂಕುತಿಮ್ಮ ಅಂತ DVG ಅವರು ಹೇಳಿದ್ದಾರೆ. ಆ ಭಕ್ತಿಯ ನೆಲದಲ್ಲಿ ಆ ಭಕ್ತಿಯನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಭಾಗದ ಜನ ಇದ್ದೀವಿ. ಹಾಗಾಗಿ ನಾನು ಹಕ್ಕೊತ್ತಾಯ ಮಾಡೋದಿಷ್ಟೇನೆ, ಎಲ್ಲ ನಮ್ಮ ಸಮಸ್ತ ಚಳ್ಳಕೆರೆ ತಾಲೂಕಿನ ಎಲ್ಲ ಏನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳ ಸಹಕಾರದೊಂದಿಗೆ ನಾವು ಹಕ್ಕೊತ್ತಾಯ ಮಾಡೋದು ಇಷ್ಟೇನೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿಚಾರದಲ್ಲಿ, ಧರ್ಮಸ್ಥಳದ ವಿಚಾರದಲ್ಲಿ, ವೀರೇಂದ್ರ ಹೆಗ್ಗಡೆ ವಿಚಾರದಲ್ಲಿ ಇನ್ನು ಮುಂದೆ ಯಾವುದೇ ಅವಹೇಳನಕಾರಿಯಾದಂತಹ ಪೋಸ್ಟ್ಗಳು, ಹೇಳಿಕೆಗಳು ಯಾರಿಂದಲೂ ಕೂಡ ಬರ್ಕೊಡ್ದು ಬಂದ್ರೆ ಅವ್ರ ಮೇಲೆ ಸುಮೋಟೋ ಕೇಸನ್ನ ಬುಕ್ ಮಾಡಕ್ಕೆ ಪೊಲೀಸರಿಗೆ ಆದೇಶ ಕೊಡಿ. ಇದು ಶೀಘ್ರದಲ್ಲಿ ಅನುಷ್ಠಾನ ಆಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಒಂದೆರಡು ಮಾತಾಡೋಕೆ ಅವಕಾಶ ನಿಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆಯಿಂದ
ಭಗವದ್ಗೀತೆಯನ್ನ ಬರೆದಂತನು ಶ್ರೀಕೃಷ್ಣ, ಶ್ರೀ ರಾಮಾಯಣ ಮಹಾಕಾವ್ಯವನ್ನ ಬರೆದಂತರು ವಾಲ್ಮೀಕಿಯವರು. ಇವತ್ತು ಶ್ರೀ ರಾಮಾಯಣ ಮಹಾಕಾವ್ಯ ಹಾಗೂ ಭಗವದ್ಗೀತೆ ಮೇಲೆ ಈ ನಮ್ಮ ಭಾರತ ದೇಶದಲ್ಲಿರುವಂತ ಎಲ್ಲರಿಗೂ ಅತೀವವಾದ ನಂಬಿಕೆ, ಭಕ್ತಿ, ಶ್ರದ್ಧೆ ಇದೆಲ್ಲದೂ ಕೂಡ ಇದೆ. ಸಾವಿರಾರು ವರ್ಷಗಳಿಂದ ಈ ಭಾವನೆಗಳನ್ನ ನಾವೆಲ್ಲರೂ ಕೂಡ ಅನುಸರಿಸ್ಕೊಂಡು ಈ ನಮ್ಮ ನೆಲದಲ್ಲಿ ನಾವು ಬಂದಿದ್ದೀವಿ. ಆಗ್ಲೇ ಅದಲ್ದಲೆ ಇವತ್ತು ನಮ್ದು ನಾಯಕನಹಟ್ಟಿ ಪಟ್ಟಣ ಒಂದು ಧಾರ್ಮಿಕ ಕೇಂದ್ರ. ಈ ಒಂದು ನೆಲದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಆಗ್ಲಿ, ಒಂದು ತೆಂಗಿನ ಗಿಡ ದಶೆ ನುಂಗ್ಲಿ ಮಂಜುನಾಥ ಸ್ವಾಮಿಗೆ, ತಿಪ್ಪೇರುದ್ರ ಸ್ವಾಮಿಗೆ ನಾವೆಲ್ಲ ಹರಕೆ ಒಪ್ಪಿಸ್ತೀವಿ. ಮನೆಯಲ್ಲಿ ಒಂದು ಮಗು ಹುಟ್ಟಿದ್ರೆ ಮಂಜುನಾಥ ಸ್ವಾಮಿ, ತಿಪ್ಪೇರುದ್ರ ಸ್ವಾಮಿಗೆ ಹರಕೆ ಒಪ್ಪಿಸ್ತೀವಿ. ಹಾಗೇನೆ ಪ್ರತಿಯೊಂದು ಹಂತದಲ್ಲೂ, ಬದುಕಿನ ಪ್ರತಿಯೊಂದು ಹಂತದಲ್ಲೂ ನಮ್ಮಲ್ಲಿ, ನಮ್ಮ ನೆಲದಲ್ಲಿ, ನಮ್ಮ ಮನದಲ್ಲಿ ಭಕ್ತಿ, ಭಾವನೆ, ನಂಬಿಕೆ ಇದು ನಮ್ಮಲ್ಲಿ ಅಗಾಧವಾಗಿದೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವು ಸಾವಿರಾರು ವರ್ಷದಿಂದ ಪೂಜಿಸ್ತಿರುವಂತ ಭಕ್ತಿ ಭಾವಗಳನ್ನ ಸಮರ್ಪಣೆ ಮಾಡಿರುವಂತ ಮಂಜುನಾಥ ಸ್ವಾಮಿಯ ಹಾಗೂ ಮಂಜುನಾಥ ದೇವರ ಸಂಸ್ಥಾನದ ವಿರುದ್ಧವಾಗಿ ಕಳೆದ ಹಲವಾರು ದಿನಗಳಿಂದ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಮಂಜುನಾಥ ಸ್ವಾಮಿಯ ಮತ್ತು ವೀರೇಂದ್ರ ಹೆಗ್ಗಡೆಯವರ ಅವಹೇಳನ ಮಾಡುವಂತ ಹಲವಾರು ಪೋಸ್ಟ್ಗಳು ಆಗಿದ್ದು, ಈ ನಿರಂತರವಾಗಿ ಒಂದೊಂದೂವರೆ ತಿಂಗಳಿಂದ ಈ ಭಾಗದಲ್ಲಿ ಏನು ನಮ್ದು ಹಳೆ ಮೈಸೂರು ಭಾಗ ಅಂತ ಏನಂತೀವಿ, ಚಿತ್ರದುರ್ಗದಿಂದ, ಶಿವಮೊಗ್ಗದಿಂದ ಹಿಡಿದು ದಕ್ಷಿಣ ಕನ್ನಡದಿಂದ ಹಿಡಿದು ಮಂಗಳೂರಿಂದ ಹಿಡಿದು ಪ್ರತಿ ಈ ಒಂದು 12 ಜಿಲ್ಲೆಗಳಲ್ಲಿರುವಂತ ಭಕ್ತಾದಿಗಳಿಗೆ ತುಂಬಾ ಅಗಾಧವಾದ ಭಕ್ತಿಯ ಮೇಲೆ ಧಕ್ಕೆ ಬಂದಿದೆ. ಹಾಗೆ ನಮಗೆಲ್ಲರಿಗೂ ಕೂಡ ಮನಸ್ಸು ನೊಂದೋಗಿದೆ. ಈಗಾಗಲೇ ತಮಗೆಲ್ಲ ಗೊತ್ತೇ ಇದೆ. ಈ ಒಂದು ವಿಚಾರದಲ್ಲಿ ವಿಸ್ತೃತವಾಗಿ ಇವತ್ತು ವಿಧಾನಸಭೆ
ಇದು ಸನಾತನ ಭೂಮಿ. ಇದು ಇವತ್ತು ಇಂತಹ ಆಪಾದನೆಗಳು ನಮ್ಮನ್ನ ಒಡೆದು ಆಳುವಂತಹ ಸಂಸ್ಕೃತಿ ಇವತ್ತಿಂದ ಬಂದಿಲ್ಲ. ಬ್ರಿಟಿಷರು ನಮ್ಮನ್ನ ಹೀಗೇನೆ ನಮ್ಮಲ್ಲೇ ಜಾತಿವಾರು, ಪಂಗಡಗಳವಾರು, ಧರ್ಮವಾರು ನಮ್ಮನ್ನ ಬೇರ್ಪಡಿಸಿ ಅವ್ರು ನಮ್ಮನ್ನೆಲ್ಲ ಆಳಿ ಹೋದ್ರು. ಹೋಗೋದು ಹೋದ್ರು, ಅವ್ರು ಅವರ ಒಂದು ಸಂಸ್ಕೃತಿಯನ್ನ ಬಿಟ್ಟು ಹೋದ್ರು. ಅದರ ಪಳಿವಳಿಕೆಗಳು, ಅವರ ಮನಸ್ಥಿತಿ ಉಳ್ಳಂತಹ ಜನರ ಇಲ್ಲಿ ಬಿಟ್ಟು ಹೋದ್ರು. ಅವರು ಬರೀ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪುಣ್ಯಕ್ಷೇತ್ರ ಒಂದೇ ಅಲ್ಲ, ಪ್ರತಿ ದೇಶದ ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿರುವಂತಹ ಪ್ರಸಿದ್ಧಿ ಇರುವಂತಹ ದೇವಸ್ಥಾನಗಳಾಗಿರ್ಲಿ, ಧಾರ್ಮಿಕ ಕೇಂದ್ರಗಳಾಗಿರ್ಲಿ, ಅಲ್ಲಿ ಸಾಮಾಜಿಕವಾಗಿ ಕಾರ್ಯಚಟುವಟಿಕೆ ಮಾಡುವಂತಹ ಸಂಘ ಸಂಸ್ಥೆಗಳನ್ನಾಗಿರ್ಲಿ ಟಾರ್ಗೆಟ್ ಮಾಡಿ ಅವ್ರನ್ನ ಅದನ್ನ ವಿಮುಕ್ತಗೊಳಿಸಿ ಜನರಲ್ಲಿ ಒಡಕನ್ನು ಮೂಡುವಂತಹ ಪದ್ಧತಿ ಬಹಳ ದಿವಸ ಬರ್ತಾನೆ ಇದೆ. ಇವತ್ತು ಧರ್ಮಸ್ಥಳ ಆಯ್ತು, ಸ್ವಲ್ಪ ದಿನ ಹಿಂದೆ ನಮ್ಮ ತಿರುಪತಿ ತಿಮ್ಮಪ್ಪನ ಸನ್ನಿಧಾನನೂ ಆಯ್ತು, ದೊಡ್ಡ ದೊಡ್ಡ ಮಠಾಧೀಶರುಗಳು ಆದ್ರು, ಶನಿ ಸಿಂಗಾಪುರ ಆಯ್ತು. ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿ ಯಾರೋ ಒಬ್ಬನ ವ್ಯವಸ್ಥೆನ ದೂರುವಂತದ್ದಲ್ಲ, ನಮ್ಮ ತಪ್ಪಿದೆ. ಎಲ್ಲಿವರೆಗೂ ನಾವು ಜಾತಿಗಳನ್ನ ಬಿಟ್ಟು ನಮ್ಮ ಸನಾತನ ಧರ್ಮವನ್ನ, ನಮ್ಮ ಹಿಂದೂ ಧರ್ಮವನ್ನ ನಾವು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ನಮ್ಮ ತನವನ್ನ, ನಮ್ಮ ಹಕ್ಕನ್ನ, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನ ನಾವು ಎಲ್ಲಿವರೆಗೂ ನಾವು ಮೈಗೂಡಿಸ್ಕೊಳ್ಳಲ್ವೋ, ರಕ್ತಗಡ್ಗೊಳಿಸಲ್ವೋ, ಅಲ್ಲಿವರೆಗೂ ಇಂತಹ ಅನಾಚಾರಗಳು, ಇಂತಹ ಒಡೆದು ಆಳುವಂತಹ ವ್ಯವಸ್ಥೆಗಳು ಸುಸಜ್ಜಿತವಾಗಿ ನಡೀತಾನೆ ಇರುತ್ತೆ. ಇದು ಬರೀ ಶಾಂಪಲ್ ಅಷ್ಟೇ. ಈ ಎಲ್ಲದರ ವಿಷಯ, ಇದರೆಲ್ಲರ ಮಾಹಿತಿ ನಮ್ಮ ರಾಜ್ಯ ಸರ್ಕಾರಕ್ಕಿದೆ. ಸೌಜನ್ಯ ಕೇಸು ಆ ತಾಯಿ ಅತ್ಯಾಚಾರ ಆಗಿದ್ದು 6 ವರ್ಷಗಳಾದವು. ಪಿಕ್ ಪಾಕೆಟ್ ಮಾಡಿದ್ರೆ ಪೊಲೀಸರು ಅರ್ಧ ಗಂಟೆ ಕರ್ಕೊಂಡು ಹೋಗಿ ಅವನ್ನ ಬಟ್ಟೆ ಬಿಡಿಸಿ ವಸೂಲ್ ಮಾಡಿಕೊಡ್ತಾರೆ. ಅಂಥದ್ರಲ್ಲಿ 6 ವರ್ಷಗಳು ಕಳೆದ್ರೂ ಕೂಡ ಯಾರು ಅಂತ ಗೊತ್ತಿದ್ರೂ ಕೂಡ ಅದನ್ನ ಬಹಿರಂಗ ಪಡದೆ ಅದನ್ನ ಪರೋಕ್ಷವಾಗಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಒಂದು ವ್ಯಕ್ತಿತ್ವಕ್ಕೆ, ಆ ಧರ್ಮಸ್ಥಳದ ಪುಣ್ಯಕ್ಷೇತ್ರಕ್ಕೆ ಮಸಿ ಬಳಿಲಿಗೋಸ್ಕರ, ಹಿಂದುತ್ವದ ಒಂದು ಮೂಲ ಭಾವನೆಗಳನ್ನ ಹತ್ತಿಕ್ಕೋಗೋಸ್ಕರ ಇವತ್ತು ಸರ್ಕಾರವು ಮೌನವಾಗಿದೆ.